So reported speech. Reported speech ಅಂದರೆ ಏನು? ಇಂಡೈರೆಕ್ಟ್ ಸ್ಪೀಚ್ ಅಂದರೆ direct and indirect speech. Indirect ಸ್ಪೀಚಿಗೆ reported speech ಅಂತ ಹೇಳ್ತೀವಿ. Indirect, report, you are telling someone. Okay, you are telling someone ಈ ಥರ ಈ ಥರ ಆಗಿದೆ ಅಂತ ನೀವು ಒಬ್ರಿಗೆ ಹೇಳ್ತಾ ಇದ್ದೀರಾ. So that is called reporting. Okay, so ಇದರಲ್ಲಿ ನಾವು ಕ್ವೆಶನ್ಸ್ ಆ್ಯಂಡ್ ಕಮಾಂಡ್ಸಿಗೆ ಬಂದಿದ್ದೀವಿ. ಎಸ್ ಆರ್ ನೋ ಕ್ವೆಶನ್ಸ್ ನೋಡೋಣ. ಸೊ ಇಲ್ಲಿ ನಾವು ಏನು ಹಾಕ್ತೀವಿ? ಇಫ್ ಮತ್ತು ವೆದರ್ ಹಾಕ್ತೀವಿ. If, weather. ಕನ್ನಡದಲ್ಲಿ ಇದನ್ನು ಅವನು ನನ್ನ ಹತ್ರ ಈ ಥರ ಕೇಳ್ದ, ಅವನು ನನ್ನ ಹತ್ರ ಈ ಥರ, ಅವ್ರು ನನಗೆ ಈ ಥರ ಕೇಳಿದ್ರು. ಯಾವ ಥರ? ಅವ್ರು ನನಗೆ ನಾಳೆ ಕಾಲ್ ಮಾಡ್ತೀಯಾ ಅಂತ ಕೇಳಿದ್ರು. ಅದು ಡೈರೆಕ್ಟಾಗಿ ನಾವು ಅಂತ ಕೇಳಿದ್ರು ಹಾಕ್ತೀವಿ. ಇಂಗ್ಲೀಷಲ್ಲಿ ಹಾಗಿಲ್ಲ, ಅಂತ ಕೇಳಿದ್ರು ನೋ. ಡೈರೆಕ್ಟಾಗಿ ಏನು ಕೇಳ್ತೀವಿ? He said, are you hungry? ಅವನು ಹೇಳ್ದ ನನಗೆ ಹಸಿವಾಗಿದೆಯಾ ಅಂತ ಕೇಳ್ದ. Are you hungry? So ಇದನ್ನು ನಾವು ಏನು ಮಾಡ್ತೀವಿ? He said if or whether. If or whether confuse ಮಾಡ್ಕೋಬೇಡಿ. If ಅಥವಾ ವೆದರ್ ಹಾಕಬೇಕು. ತುಂಬ ಜನ if weather ಎರಡು ಒಟ್ಟಿಗೆ ಹಾಕಬೇಕಾ ಸರ್ ಅಂತ ಮತ್ತೆ ಕೇಳ್ತೀರಾ. If or whether I was hungry ಅಂದರೆ he asked if I was hungry or he asked whether I was hungry. Okay, so ಇಲ್ಲಿ ಏನೇನಿದೆ? ಫಸ್ಟು ನೋಡಿ, ಹಿ ಇರೋದು ಹೀನೇ ಇದೆ, ಸೆಡ್ ಇರೋದು ಆಸ್ಕ್ಡ್ ಮೀ, ಅಥವಾ ಮೀ ಹೇಳದೇ ಇದ್ರೂ ಪರವಾಗಿಲ್ಲ, he asked if I was hungry. Okay, he asked me is also okay. He asked me if I was hungry or he asked if I was hungry.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸನ್ನು join ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Okay, are present ಏನಿದೆ ಪಾಸ್ಟ್ ಆಗುತ್ತೆ. ಸೊ ರಿಪೋರ್ಟೆಡ್ ಸ್ಪೀಚ್ದು ಒಂದು ರೂಲ್ ಏನಂದರೆ, ಯಾವ ಟೆನ್ಸ್ ಇರುತ್ತೆ ಆ ಟೆನ್ಸಿಂದ ಅದೇ ಟೆನ್ಸು ನಿಮಗೆ ಪಾಸ್ಟಲ್ಲಿ ಬರುತ್ತೆ ಅಷ್ಟೇ. ಓಕೆ, ಸೊ ಆರ್ ಇದೆ, ಇದು ವಾಸ್ ಆಗಬೇಕು. Are you hungry? Yes, I am hungry. ಆಮ್ದು ಪಾಸ್ಟ್ ಯಾವುದು?
Was. I was, I am. Okay, ನಾವು ಯು ಇರೋದು ಐ ಆಗುತ್ತೆ. ನನಗೆ ಕೇಳಿದಾಗ are you hungry, ನನಗೆ. ಹಂಗ್ರಿ ಇರೋದು hungry. It remains the same. Got it's very simple. ಈ ಥರ ಅರ್ಥ ಮಾಡ್ಕೊಳ್ಳಿ ಆ್ಯಂಡ್ ಇಮ್ಯಾಜಿನ್. ಸೆಂಟೆನ್ಸ್ ಹೇಳಿದಾಗ, I mean the example ಹೇಳಿದಾಗ ನಿಮ್ಮನ್ನು ನೀವು ಇಮ್ಯಾಜಿನೇಷನಿಗೆ ಹೋಗ್ಬಿಡ್ಬೇಕು. Not just reading, it will not work for you. Okay, yeah. Next ನೋಡಿ, he said, are they hungry? He asked if they were hungry. So ಇಲ್ಲಿ ಪ್ರೊನೌನ್ಸ್ ಚೇಂಜ್ ಆಗುತ್ತೆ ಅಷ್ಟೇ, ಬೇರೆ ಏನಿಲ್ಲ. ಏನೇನು ಚೇಂಜ್ ಆಗುತ್ತೆ ನೋಡಿ ಇಲ್ಲಿ. ಆರ್ I think. So ಇಲ್ಲೂ ಪ್ರೊನೌನ್ಸ್ ಚೇಂಜ್ ಆಗುತ್ತೆ. ಈಗ ನಾವು are you ಅಂತ ಕೇಳಿದಾಗ ನನಗಾಯಿತು, are you hungry ನನಗೆ ಕೇಳ್ತಾ ಇದ್ದೆ. ಬಟ್ ಅವನು ಯಾರಿಗೋ ಕೇಳ್ತಾ ಇದ್ದಾನೆ. He said are they hungry, ಅವರಿಗೆ ಹಸಿವಾಗಿದೆಯಾ? ಸೊ ಇಲ್ಲಿ he remains same, said becomes he asked if or whether. Okay, are becomes were. ಯಾಕೆ ಇಲ್ಲಿ ನನಗೆ ಕೇಳಿದಾಗಲೂ ಆರ್ ಇರುತ್ತೆ, ಬೇರೆಯವ್ರಿಗೆ ಕೇಳಿದಾಗಲೂ ಆರ್ ಇರುತ್ತೆ. Why? Because you, we, they ಎಲ್ಲದಕ್ಕೂ ನಾವು ಆರೇ ಯೂಸ್ ಮಾಡೋದು. ಅದರದ್ದು ಪಾಸ್ಟ್ ಟೆನ್ಸ್ ಏನು? Were. Okay, so he asked if they were hungry. He asked if they were hungry. Okay, right. Next ಒಂದಷ್ಟು ಎಕ್ಸಾಂಪಲ್ಸ್ ನೋಡೋಣ ಇದರಲ್ಲೇ. ಹಾಂ, ಸೊ ಇಲ್ಲಿ ನೋಡಿ, ನಾನು ಇದು ಡೈರೆಕ್ಟ್ ಸ್ಪೀಚ್ ಹೇಳ್ತೀನಿ, ನೀವು ಇಂಡೈರೆಕ್ಟ್ ಸ್ಪೀಚಿಗೆ ಅದನ್ನು ಕನ್ವರ್ಟ್ ಮಾಡಿ ಹೇಳಿ. Okay, he said are we ready? ನೀವು ಅದನ್ನು ಹೇಳಬೇಕು. He said are we ready?
He asked if we were ready.
ಹಾಂ, she said is mom happy?
She asked if Mom was happy.
Kiran said is Arun new here?
Kiran asked if Arun was new there.
No.
ಹಾಂ, ಸೊ ಇಲ್ಲಿ ನೋಡಿ, ಇದು ಆಮೇಲೆ ಹೇಳ್ತೀನಿ ನಿಮಗೆ. ಸೊ ಇದರಲ್ಲಿ ತುಂಬ ವೇರಿಯೇಷನ್ಸ್ ಇದೆ. ಟೈಮ್ ಬಂದಾಗ ಏನು ಹೇಳಬೇಕು, ಯೆಸ್ಟರ್ಡೇ ಬಂದಾಗ ಏನು ಹೇಳಬೇಕು, ಟುಡೇ ಬಂದಾಗ ಏನು ಹೇಳಬೇಕು, ಹಿಯರ್ ಬಂದಾಗ ಏನು ಹೇಳಬೇಕು, ನಾವು ಇವೆಲ್ಲ ಬಂದಾಗ ಇವೆಲ್ಲ time expressions. So here there ಆಗುತ್ತೆ, ಅದು ಯಾಕೆ ಅಂತ ಹೇಳ್ತೀನಿ. Arun said is your father serious?
Arun asked if my father was serious.
John said am I busy?
John asked if he was busy.
My mother said are Arun and Kiran okay?
My mother asked if Arun and Kiran were
Okay.
okay.
He said is she done?
He asked if she was done.
He said is he excited?
He asked if she
Excited.
Excited.
ಹಾಂ, he said, are you sure?
He asked if I was sure.
ಹಾಂ, ಓಕೆ. ಸೊ ಇಲ್ಲಿ ನೋಡಿ, ಇಲ್ಲಿ ನೀವೇನು ಗಮನಿಸಿದ್ದೀರಾ, ಇಲ್ಲಿ ಪ್ರೆಸೆಂಟ್ ಇರೋದು ಇವೆಲ್ಲ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಎಲ್ಲ ಇದೆ. ಪ್ರೆಸೆಂಟ್ ಟೆನ್ಸ್ ಮೆನ್ಷನ್ ಮಾಡಿದ್ದೀನ ನಾನು? ಹಾಂ, ಇಲ್ಲಿದೆ ನೋಡಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಎಲ್ಲ ಇದೆ. Is, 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 am, are, is, is, are. Okay, ಇದು ಏನಾಗಿದೆ? ಆರ್. ಇಲ್ಲಿ ನಿಮಗೆ he asked if we were, he asked if mom was. ಅಲ್ಲಿ ಮಾಮ್ ಇದೆ subject, mom. Kiran asked if Arun is the subject. ಇಲ್ಲಿ ವಾಸ್ ಇದ್ದರೆ ಅಲ್ಲಿ ಈಸ್ ಇರಬೇಕು, right? Kiran said, is Arun new here? ಹಾಂ, ಸೊ ಇಲ್ಲಿ ದೇರ್ ಆಗಿದೆ. ಓಕೆ, ಸೊ there ಯಾಕಾಗಿದೆ ಅಂದರೆ ಹಿಯರ್ ಇಲ್ಲ. ಅಂದರೆ ಉದಾಹರಣೆಗೆ ಕಿರಣ್ ಕೇಳ್ತಾ ಇದ್ದಾನೆ, ಕಿರಣ್ ನನ್ನ ಹತ್ರ ಕೇಳ್ದ ಏನಂತ, ಅರುಣ್ ಇಲ್ಲಿಗೆ ಹೊಸಬನ ಅಂತ. ಅರುಣ್ ಇಲ್ಲಿಗೆ ಹೊಸಬನ. ಸೊ ಇಲ್ಲಿಗೆ ಅಂದರೆ ಈ ಒಂದು ಸ್ಥಳ. ಬಟ್ ಈ ಸ್ಥಳ ಬಿಟ್ಟು ನಾವು ಈಗ ನಾವು ಈ ಒಂದು ಜಾಗದಲ್ಲಿ ಇದ್ದೀವಿ, ಈ ಸ್ಥಳ ಬಿಟ್ಟು ನಾವು ಬೇರೆ ಜಾಗಕ್ಕೆ ಹೋದಾಗ ಅಲ್ಲಿಗೆ ನಾವು ಏನು ಹೇಳ್ತೀವಿ? ಅವನು ಆ ಜಾಗಕ್ಕೆ ಹೊಸಬನ ಅಂತ ಕೇಳ್ದ, ಆ ಜಾಗಕ್ಕೆ ಹೊಸಬನ ಅಂತ ಕೇಳ್ದ ಅಂತ ಹೇಳ್ತೀವಿ. ಈ ಜಾಗಕ್ಕೆ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ನಾವು ಯಾವುದೋ ಬೇರೆ ಜಾಗದಲ್ಲಿರ್ತೀವಿ. ಅದೇ ಜಾಗದಲ್ಲಿದ್ದರೆ ಮಾತ್ರ ನಾವು if Arun was new here ಅಂತ ಕೇಳ್ಬೋದು. ಬೇರೆ ಜಾಗಕ್ಕೆ ಹೋದಾಗ if Arun was new there. ಅರ್ಥ ಆಯ್ತಲ್ವಾ? ಸೊ here ಇರೋದು ದೇರ್ ಯಾವಾಗ ಆಗುತ್ತೆ? ನೀವು ಬೇರೆ ಜಾಗದಲ್ಲಿ ಕೇಳಿದಾಗ, ಬೇರೆ ಜಾಗದಲ್ಲಿ ರಿಪೋರ್ಟಿಂಗ್ ಸ್ಪೀಚ್ ಬೇರೆ ಜಾಗದಲ್ಲಿದ್ದರೆ. Got it? ಅದೇ ಥರ ಮುಂದೆ ನಿಮಗೆ ಬೇರೆ ಎಕ್ಸ್ಪ್ರೆಷನ್ಸು ಬರುತ್ತೆ, ಆವಾಗ ಗೊತ್ತಾಗುತ್ತೆ ನಿಮಗೆ. ಹಾಂ, Arun asked if my father was serious, right? ಅಲ್ಲಿ is your father serious? John asked if he was busy. If he, ಈಗ ನಾನೇ ಕೇಳ್ತಿದ್ದೀನಿ, ನಾನೇನು ಕೇಳಿದ್ರೆ ಆಮ್ I busy ಅಂತ ನಾನು ನಿಮಗೆ ಕೇಳಿದ್ರೆ ನಾನು ಏನು ಕೇಳ್ದಂಗೆ ಆಗುತ್ತೆ ನಿಮಗೆ? You asked if, okay, ನಾನೇ ಕೇಳ್ತೀನಿ ಆಮ್ I busy, ಇದ್ರದ್ದು ರಿಪೋರ್ಟೆಡ್ ಸ್ಪೀಚ್ ಏನು? ನಾನೇನು ಕೇಳಿದೆ ನಿಮಗೆ? How do you convert it into reported?
Asked if
Yes, you asked.
If he busy. You asked if you are busy.
Very good, ಅಷ್ಟೇ. You asked if you were busy. ನಾನು ನಿಮಗೆ ಕೇಳ್ತಾ ಇರೋ ತಾನೆ, ನಾನು ಬ್ಯುಸಿ ಇದ್ದೀನಾ ಅಂತ ನಾನು ಕೇಳಿದೆ. ಕನ್ನಡದಲ್ಲಿ ಇದನ್ನ ಹೆಂಗೆ ಹೇಳ್ತೀರಾ? ನಾನೇನು ಕೇಳಿದೆ ಕನ್ನಡದಲ್ಲಿ?
ನಾ ಬ್ಯುಸಿ ಆಗಿದ್ದೀನಾ?
ನಾನು ಬ್ಯುಸಿ ಆಗಿದ್ದೀನಾ?
ಅಲ್ಲ, ರಿಪೋರ್ಟೆಡ್ ಸ್ಪೀಚಲ್ಲಿ ಹೇಳಬೇಕು ನೀವು. ಕನ್ನಡದಲ್ಲಿ ನಾನು ಬ್ಯುಸಿಯಾಗಿದ್ದೀನಾ? ನೀವು ಸರ್, ನೀವು ಕೇಳಿದ್ರಿ, ನೀವು ಬ್ಯುಸಿಯಾಗಿದ್ದೀರಾ ಅಂತ ನೀವು ನಮ್ಮ ಹತ್ರ.
ನೀವು ಬ್ಯುಸಿ ಆಗಿದ್ದೀರಾ ಅಂತ ಕೇಳಿದ್ವಿ.
ಹಾಂ, ಅದೇ you said, you asked if you were busy.
ನೀವು
ಅದೇ ಥರ ಜಾನ್ ಅವನ ಹತ್ರ ಕೇಳ್ತಾನೆ, ಇನ್ನೊಬ್ಬ ವ್ಯಕ್ತಿ ಹತ್ರ ಕೇಳ್ತಾನೆ, ನಾನು ಬ್ಯುಸಿ ಇದ್ದೀನಾ? ಯಾರು ಹೇಳಿದ್ದು ಇಲ್ವಲ್ಲ ಅಂತ. ಅದನ್ನು ಅವನು ಹೇಳೋದು John asked if he was busy. Who? John was busy. My mother said, are Arun and Kiran? ನೋಡಿ, ಇದು plural. Are Arun and Kiran, Arun ಮತ್ತು ಕಿರಣ್ ಇಬ್ಬರು ಓಕೆನಾ? My mother asked if Arun and Kiran were okay. So ಏನಿಲ್ಲಿ R ಇರೋದು ವರ್ ಆಗುತ್ತೆ. ಸೊ ಅದೊಂದು ಪ್ಯಾಟ್ರನ್, ಆ ಪ್ಯಾಟ್ರನ್ನ ನೀವು ಫಾಲೋ ಮಾಡಬೇಕು. He asked if she was done. Is she done? If she was done. ಅಂದರೆ ಇಲ್ಲಿ ಮೇನ್ ಸಬ್ಜೆಕ್ಟ್ ಏನಿದೆ? ಸೊ ಇನ್ನೂ ನಿಮಗೆ ಇದಾಗಬೇಕು ಅಂದರೆ ಇಲ್ಲಿ to be verbs. So is, was ಇದೆಲ್ಲ ಏನು? Be verbs. Be verb ಅಲ್ಲಿ that's a question, right? Is she done? That's a question. ಯಾಕೆ ಕ್ವೆಶನು? ಅದು ಬಿ ವರ್ಬ್ಸ್ ಫಸ್ಟಿಗೆ ಬಂದಿದೆ. So that is why it is a question. Question ನೀವು ಡೈರೆಕ್ಟಾಗಿ ಇಲ್ಲಿ ಹಾಕಿದ್ರೆ she is done, she is done, she is done ಅಂದರೆ ಓಕೆ, ಅವಳದು ಕಂಪ್ಲೀಟ್ ಆಯಿತು, ಅವಳು ಮಾಡಿದ್ಲು, ಮುಗಿಸಿದ್ಲು, ಆ ಥರ ಹೇಳುವಂಥದ್ದು. If she was done, he asked if she was done. ಅವನು ಕೇಳ್ದ ಅವಳದು ಮುಗೀತಾ ಅಂತ, ಅವಳದು ಮುಗೀತಾ ಇಲ್ವಾ? ಸಿ, if ಯಾಕಿದೆ? If ಮತ್ತು ವೆದರ್, ಅವಳದು ಮುಗೀತಾ ಇಲ್ವಾ? ಸೊ ಎರಡು that's an answer, that's a question, reported question. ಅದು ಹೇಗೆ ಅಂದರೆ he asked if or whether she was finished ಅಂದ್ರೇನು? If she was done or not. Okay, or not ಹೇಳೋ ಅವಶ್ಯಕತೆ ಇಲ್ಲ. ಅವಳದು ಮುಗೀತಾ ಇಲ್ವಾ ಅಂತ ಅವನು ಕೇಳ್ದ, ಮುಗೀತೋ ಇಲ್ವೋ ಅಂತ ಕೇಳ್ದ. Okay, my mother asked if Arun and Kiran were okay. ನಮ್ಮಮ್ಮ ಕೇಳಿದ್ಲು ಅರುಣ್ ಮತ್ತು ಕಿರಣ್ ಓಕೆ ಇದಾರಾ ಇಲ್ವಾ ಅಂತ. ಅದಕ್ಕೆ ನಾವು ವೆದರ್ ಅಥವಾ ಇಫ್ ಅಂತ ಯೂಸ್ ಮಾಡ್ತೀವಿ. ಆರ್ not ಅಂತ ಕೇಳೋ ಅವಶ್ಯಕತೆ ಮತ್ತೊಂದು ಸಲ ಇರಲ್ಲ. ಓಕೆ.